ಹಾಯ್ ಎಲ್ಲರಿಗೂ ನಮಸ್ಕಾರ. Come back to my channel friends. ಇವತ್ತು ನಾನು ಒಂದು ಗ್ರಾಮ್ ಗೋಲ್ಡಲ್ಲಿರುವಂತಹ ಚೈನ್ ತೋರಿಸ್ತಾ ಇದ್ದೇನೆ ನೋಡಿ. ಏನು ಸಖತ್ತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಟೂ ಫಿಫ್ಟಿ ರುಪೀಸು ಇವತ್ತು ಆಫರ್ ಇದೆ ಅಂತಂದು ಇದನ್ನು ತೋರಿಸ್ತಾ ಇದ್ದೇವೆ ನೋಡಿ. ನಾನು ಹಿಂದ್ಗಡೆ ವಿಡಿಯೋದಲ್ಲಿ ಹಾಕಿದ್ದೆ ಬ್ಲ್ಯಾಕ್ ಕಲರ್ ಇರುವಂತಹ ಮಣಿಗಳಿದ್ದಿದ್ದು ಮತ್ತು ಗೋಲ್ಡ್ ಮಣಿಗಳಿರುವಂಥದ್ದು. ಇದು ಬಂದ್ಬಿಟ್ಟು ವೈಟ್ ಮಣಿಗಳು. ಇದು ತರ್ಟೀನ್ ಇಂಚಸ್ ಇರುತ್ತೆ. ಇದು ಡಬಲ್ ಲೈನ್ಸ್ ಹಾಕ್ಕೊಂಡಿರೋದು ನೋಡಿ, ನಾನು ತೋರಿಸ್ತಾ ಇದ್ದೇನೆ. ಒಂದೆಳೆ ಕೂಡ ನೀವು ಹಾಕೋಬೋದು, ಆದರೆ ಮಾಡರ್ನಾಗಿ ಅಂತಂದರೆ ಇದು ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಟ್ರೆಡಿಷ್ನಲ್ ಆಗಿ ಅಂತಂದರೆ ಉದ್ದಾಗೆ ಹಾಕ್ಕೊಂಡ್ರೆ ತುಂಬ ಸಖತ್ತಾಗಿರುತ್ತೆ. ಒನ್ ಗ್ರಾಮ್ ಗೋಲ್ಡಲ್ಲಿ ಟೂ ಫಿಫ್ಟಿ ರುಪೀಸ್ ಇದೆ ನೋಡಿ. ಇದು ಬಂದ್ಬಿಟ್ಟು ಟೂ ಗ್ರಾಮ್ ಗೋಲ್ಡು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸು. ತುಂಬ ಚೆನ್ನಾಗಿದೆ ನೋಡಿ. ಕೆಳಗಡೆ ಎಲ್ಲ ಪರ್ಲ್ಸ್ ಕೊಟ್ಟಿದ್ದಾರೆ, ವೈಟ್ ಪರ್ಲ್ಸು. ತುಂಬ ಕ್ರೀಮಿಶ್ ಕಲರ್ ಇದೆ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಬೋದು. ಇದು ಜಾಸ್ತಿ ಇಲ್ಲ ನೋಡಿ, ಸ್ವಲ್ಪ ಇರೋದು. ನಿಮಗೆ ಬೇಕಾದರೆ ಬೇಗ ಬೇಗ ಆರ್ಡ್ರ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದಕ್ಕೆ ಫೋಟೋ ಕಳಿಸಿ ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಆನ್ಲೈನಲ್ಲಿ ಅವೈಲೇಬಲ್ ಇರುತ್ತೆ ನೋಡಿ. ಗೂಗಲ್ ಪೇ ಮತ್ತು ಫೋನ್ಪೇ ಅವೈಲೇಬಲ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ ನೋಡಿ. ತೋರಿಸ್ತಾ ಇದೆ ನೋಡಿ, ಮಲ್ಟಿ ಕಲರಲ್ಲಿದೆ ಮತ್ತು ಯೂನಿಕ್ ಕಲರಲ್ಲಿ ಕೂಡ ಇದೆ. ವೈಟ್ ಸ್ಟೋನ್ ಇದೆ ನೋಡಿ, ಪೂರ್ತಿ ಕಂಪ್ಲೀಟಾಗಿ ಅರ್ಧ ಚಂದ್ರಮ ಇರುತ್ತಲ್ಲ ಆ ಶೇಪಲ್ಲಿದೆ. ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು, ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ಟೂ ಗ್ರಾಮ್ ಗೋಲ್ಡಲ್ಲಿ ಯಾವುದೇ ಥರದಂಥ ಪಾಲಿಷ್ ಕೂಡ ಆಗೋದಿಲ್ಲ ನೋಡಿ, ಶೇಡ್ ಕೂಡ ಆಗೋದಿಲ್ಲ. ತುಂಬ ಚೆನ್ನಾಗಿದೆ. ಟೂ ಗ್ರಾಮ್ ಗೋಲ್ಡಲ್ಲಿ ಈ ಥರದ್ದು ಇಯರಿಂಗ್ಸ್ ಇರೋದು ರೇರಾಗಿ ಸಿಗುತ್ತೆ ನೋಡಿ ನಿಮಗೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾಗರ ಎಡೆಯಲ್ಲಿರುವಂತಹ ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ, ಏನು ಚೆನ್ನಾಗಿ ಕಾಣ್ತಾ ಇದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು just two hundred rupees. Two gram ಗೋಲ್ಡಲ್ಲಿ ಈ ಥರದ ಇಯರಿಂಗ್ಸ್ ಸಿಗೋದೇ ರೇರ್ ನೋಡಿ. ಇದು ಬಂದ್ಬಿಟ್ಟು ಥ್ರೆಡ್ ಇದೆ, ಪುಷಪ್ ಟೈಪ್ ಇಲ್ಲ. ಕೆಳಗಡೆ ಒಂದೊಂದು ಪರ್ಲ್ಸ್, ಕ್ರೀಮ್ ಪರ್ಲ್ಸ್ ಹಾಕಿರೋದ್ರಿಂದ ತುಂಬ ಸಖತ್ತಾಗಿ ಕಾಣ್ತಾ ಇದೆ. ಟೂ ಇಯರ್ಸ್ ವಾರಂಟಿ ಕೂಡ ಇದೆ ನೋಡಿ ಫ್ರೆಂಡ್ಸ್. ಇದು ಮಲ್ಟಿ ಕಲರಲ್ಲಿ ಸಿಗುತ್ತೆ, ಯೂನಿಕ್ ಕಲರಲ್ಲಿ ಸಿಗುತ್ತೆ ನೋಡಿ ಫ್ರೆಂಡ್ಸ್. ವೈಟ್ ಸ್ಟೋನ್ ಇದೆ, ಆಮೇಲೆ ಗ್ರೀನ್ ಸ್ಟೋನ್ ಇದೆ, ಮತ್ತು ಮೆರೂನು ವೈಟು ಗ್ರೀನ್ ಸ್ಟೋನ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ ನೀವು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ಆರ್ಡರ್ ಮಾಡಿ ತೊಗೋಬೋದು. ಇದು ಬಂದ್ಬಿಟ್ಟು ನೋಡಿ, ಇದು ಒಂಥರ ಡಿಸೈನ್ಸ್ ನೋಡಿ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅದೊಂದು ಹಾಕ್ಕೊಂಡು ತುಂಬ ಸಖತ್ತಾಗಿ ಕೂಡ ಕಾಣುತ್ತೆ ನೋಡಿ. ಲಕ್ಷ್ಮಿ ಇದೆ, ಲಕ್ಷ್ಮಿ ಮೇಲೆ ಒಂದು ನಾಗರ ಎಡೆ ಥರ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಟು ಗ್ರಾಮ್ ಗೋಲ್ಡಲ್ಲಿರುವಂತಹ ಒಂದು ಹಾರ ತೋರಿಸ್ತಿದೆ ನೋಡಿ. ಹಾರ ಅಂತಲೇ ಹೇಳ್ಬೋದು, ಸರ ಅಂತಲೂ ನೀವು ಯೂಸ್ ಮಾಡ್ಕೊಂಡು ಹಾಕೋಬೋದು ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನೈನ್ ಹಂಡ್ರೆಡ್ ರುಪೀಸ್ ನೋಡಿ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ನೋಡಿ ಅದರಲ್ಲಿ ಮಣಿಗಳು ಹಾಕಿದ್ದಾರೆ ನೋಡಿ, ಏನು ಸಖತ್ತಾಗಿದೆ. ಲಕ್ಷ್ಮಿ ಡಿಸೈನ್ಸ್ ಅಂದ್ರೆ ತುಂಬ ಚೆನ್ನಾಗಿ ಕಾಣ್ತಿದೆ ನೋಡಿ. ಜೂಮಲ್ಲಿ ತೋರಿಸ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಮಣಿಗಳು ಹಾಕಿದ್ದಾರೆ. ಕಾಪರ್ ಮಣಿಗಳು ಇವು ಮೇಲ್ಗಡೆ ಇರೋದು, ಯಾವುದೇ ಥರದಂಥ ಪ್ಲಾಸ್ಟಿಕ್ ಮಣಿಗಳಲ್ಲ. ಇದು ಟೂ ಗ್ರಾಮ್ ಗೋಲ್ಡಲ್ಲಿರುವಂಥದ್ದು. ಟೂ ಇಯರ್ ವಾರಂಟಿ ಕೂಡ ಇದೆ ನೋಡಿ. ಸೋಪ್ ವಾಟರ್ ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಕೋಬೋದು ಚೈನ್ನ. ಇದು ಬಂದ್ಬಿಟ್ಟು ಟ್ವೆಂಟಿ ಫೋರ್ ಇಂಚಸ್ ಇದೆ ನೋಡಿ. ಎಕ್ಸ್ಟ್ರಾ ಚೈನ್ ಕೂಡ ಇದೆ, ನೀವು ಶಾರ್ಟಾಗಿ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬಹುದು ನೋಡಿ. ನೆಲ್ಲಿಕಾಯಿ ಮಣಿ ಇದೆ, ಆಮೇಲೆ ತಬಲ ಶೇಪಲ್ಲಿದೆ ನೋಡಿ, ರೆಕ್ಟಾಂಗಲ್ ಶೇಪಲ್ಲಿದೆ. ಕೆಳಗಡೆ ಅಂತ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ, ಅದು ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ತುಂಬ ಕ್ಯೂಟಾಗಿ ಕೂಡ ಕಾಣ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಟೂ ಗ್ರಾಮ್ ಗೋಲ್ಡಲ್ಲಿ ಈ ಥರ ಕಡಿಮೆ ರೇಟಲ್ಲಿ ಸಿಗೋದಿಲ್ಲ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ಕಾಪ್ ಇದು ಬಂದ್ಬಿಟ್ಟು ಕಾಪರ್ ನೋಡಿ, ಯಾವುದೇ ಥರದಂಥ ಡ್ಯಾಮೇಜು ಕೂಡ ಆಗಲ್ಲ ನೋಡಿ. ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು ನೋಡಿ. ಪೆಂಡೆಂಟ್ ಕೂಡ ರಿಮೂವಬಲ್ ಪೆಂಡೆಂಟ್ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಟು ಗ್ರಾಮ್ ಗೋಲ್ಡಲ್ಲಿರುವಂತಹ ಚೌಕರ್ ತೋರಿಸ್ತಾ ಇದೆ ನೋಡಿ. ಇದು ಬಂದ್ಬಿಟ್ಟು ಕ್ರೀಮಿಶ್ ನೋಡಿ, ಪರ್ಲ್ಸ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಆ ಕಡೆ ಈ ಕಡೆ ಒಂದೊಂದು ಪಿಕಾಕ್ ಹಾಕಿದ್ದಾರೆ, ಗೆರೆ ಬಿಚ್ಚು ಕುಣಿತಾ ಇರುವಂಥ ಪಿಕಾಕು. ಆ ಕಡೆ ಮತ್ತೆ ಏನು ಮಾಡಿದ್ದಾರೆ, ಫ್ಲವರ್ಸ್ ಥರ ಎಲೆಗಳು ಎಲೆಗಳು ಸಹ ಇದ್ದಾವೆ ನೋಡಿ. ಕೆಳಗಡೆ ಫ್ಲವರ್ಸ್ ಕೂಡ ಹಾಕಿದ್ದಾರೆ ನೋಡಿ. ಈ ಕಡೆ ಈ ಕಡೆ ಏನು ಮಾಡಿದ್ದಾರೆ, ಎಲೆಗಳು ಹಾಕಿದ್ದಾರೆ ಕೆಳಗಡೆ ಪೆಂಡೆಂಟ್ ಕೆಳಗಡೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ವೈಟ್ ಸ್ಟೋನು ಮತ್ತು ಗ್ರೀನ್ ಸ್ಟೋನು ಮತ್ತು ಮೆರೂನ್ ಸ್ಟೋನು ಎಲ್ಲ ಯೂಸ್ ಮಾಡಿದ್ದಾರೆ ನೋಡಿ. ಹಿಂದ್ಗಡೆ ಚೈನ್ ಕೂಡ ಎಕ್ಸ್ಟ್ರಾ ಇದೆ, ನೀವು ಯಾವ ಥರನೂ ಯೂಸ್ ಮಾಡ್ಕೋಬೋದು. ಚಿಕ್ಕ ಮಕ್ಕಳು ಕೂಡ ಹಾಕಿದ್ರೆ ತುಂಬ ಸಖತ್ತಾಗಿ ಕೊಡುತ್ತೆ, ಅದು ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ ನೋಡಿ ಫ್ರೆಂಡ್ಸ್, ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ, ತುಂಬ ಚೆನ್ನಾಗಿದೆ ಟೂ ಗ್ರಾಮ್ ಗೋಲ್ಡಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ತ್ರೀ ಗ್ರಾಮ್ ಗೋಲ್ಡಲ್ಲಿರುವಂಥ ನೋಡಿ, ದೊಡ್ಡದಂದ್ರೆ ದೊಡ್ಡದಾಗಿರುವಂತಹ ಲಾಂಗ್ ಆಗಿರುವಂಥ ಹಾರವನ್ನು ತೋರಿಸ್ತಾ ಇದೆ ನೋಡಿ. ಇದು ಕಡಿಮೆ ರೇಟಲ್ಲಿ ನಿಮಗೆ ಸಿಗ್ತಾ ಇದೆ, ಇಲ್ಲ ಇದು ಆಫರಲ್ಲಿ ಇದೆ ಅಂತಲೇ ಹೇಳ್ಬೋದು ನೋಡಿ. ತೋರಿಸ್ತಾ ಇದ್ದೀವಿ ಪೆಂಡೆಂಟ್ ನೋಡಿ. ಕೆಳಗಡೆ ಅಂತೂ ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ, ವೈಟು ಮತ್ತು ಗ್ರೀನು ತುಂಬ ಚೆನ್ನಾಗಿ ಕಾಣ್ತಾಯಿದೆ, ಕಾಂಬಿನೇಷನ್ ಅಷ್ಟೇ ಸಖತ್ತಾಗಿದೆ ನೋಡಿ. ತೋರಿಸ್ತಾ ಇದೆ. ಮೇಲ್ಗಡೆ ಬಾಲಾಜಿ ಡಿಸೈನ್ಸ್ ಇದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಆಫರಲ್ಲಿ two thousand five hundred rupees ನೋಡಿ. ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ನೀವು ಎನ್ಕ್ವೈರಿ ಮಾಡಿ ಕಾಂಟ್ಯಾಕ್ಟ್ ಕೂಡ ಮಾಡಿ ಆರ್ಡರ್ ಕೂಡ ಮಾಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಡಿಸೈನ್ಸ್ ನೋಡಿ ಅಷ್ಟು ಪೂರ್ತಿ ಕಂಪ್ಲೀಟಾಗಿ ಪರ್ಲಲ್ಲಿ ಮತ್ತು ಸ್ಟೋನಲ್ಲೇ ತುಂಬಿದೆ ನೋಡಿ. ಇಯರಿಂಗ್ಸ್ ಕೂಡ ಇದೆ ನೋಡಿ, ವಿತ್ ಇಯರಿಂಗ್ಸ್ ಇದೆ. ಇದು ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ ಇಯರಿಂಗ್ಸು, ಥ್ರೆಡ್ ಇಲ್ಲ. ಕಂಪ್ಲೀಟಾಗಿ ಸ್ಟೋನು ಮತ್ತು ಪರ್ಲಲ್ಲೇ ತುಂಬಿದೆ ನೋಡಿ. ಪರ್ಲ್ಸ್ ಎದ್ದು ಹೊಳಿತಾ ಇದೆ ಅದರಲ್ಲಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಸ್ಟಾಕ್ ರೀಸ್ಟಾಕ್ ಇರೋದಿಲ್ಲ ನೋಡಿ.